ಫೋರ್ ಸೀಡ್ಸ್ ಫೋರ್ ಸೀಡ್ಸ್ ಅಂದರೆ ನಿಮ್ಗೆ ತಪ್ಪು, ಇದು ತಪ್ಪು ಮಾಡ್ತಾ ಇದ್ದೀರಾ. Hi guys, welcome welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಾ. ಫೋರ್ ಪವರ್ಫುಲ್ ಸೀಡ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದು ಯಾವ್ದ್ಯಾವುದು ಅಂತ ಹಾಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ ತನಕ ನೋಡಿ, ಫುಲ್ ಇನ್ಫಾರ್ಮೇಷನ್ ಮತ್ತು ತುಂಬ ಇಂಪಾರ್ಟೆಂಟ್ ವಿಡಿಯೋನ ತೊಗೊಂಬಂದಿದ್ದೀನಿ ನಿಮ್ಮ ಮುಂದೆ. ಸೊ ಲೈಕ್ ಮಾಡೋದು ಬೇಡ, ಬನ್ನಿ ಬೇಗ ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫೋರ್ ಸೀಡ್ಸ್ ಫೋರ್ ಸೀಡ್ಸ್ ಯಾವ್ದ್ಯಾವುದು ಅಂತಂದರೆ flax seed, chia seed, sunflower seed ಮತ್ತು ಪಂಪ್ಕಿನ್ ಸೀಡ್. ಫ್ಲ್ಯಾಕ್ಸ್ ಸೀಡ್ ಅಂದರೆ ಅಗಸೆ ಬೀಜ, ಚಿಯಾ ಸೀಡ್ಗೆ ಚಿಯಾ ಸೀಡ್ ಅಂತಲೇ ಅಂತಾರೆ. ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜ, ಸನ್ಫ್ಲವರ್ ಸೀಡ್ ಅಂತಂದರೆ ಸೂರ್ಯಕಾಂತಿ ಬೀಜ. ಸೊ ಇದರಿಂದ ಏನೇನು ಯೂಸ್ ಆಗುತ್ತೆ ಹ್ಯೂಮನ್ ಬಾಡಿಗೆ ಅಂತ ತಿಳ್ಕೊಳ್ಳೋಣ. ಹಾಗೆ ಇವು ನಾಲ್ಕು ಸೀಡ್ ತಿನ್ನೋದ್ರಿಂದ ಇಷ್ಟು ಯೂಸಸ್ ಆಗುತ್ತೆ ಅಂದಮೇಲೆ ಈ ಸೀಡ್ಸ್ ಎಲ್ಲಿ ಸಿಗುತ್ತೆ? ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮೋರ್ ಶಾಪ್ಸಲ್ಲೂ ಸಿಗುತ್ತೆ. ಸೊ ಈ ಥರ ಪ್ಯಾಕ್ ಇರುತ್ತೆ, ನೋಡ್ತಾ ಇರ್ಬೋದು ಇಲ್ಲಿ. ಇದು two hundred gram one seventy rupees ಆಗುತ್ತೆ ಮೋರಲ್ಲಿ ತೊಗೊಂಬಂದಿರೋದು. ಏನು ಯೂಸಸ್ ಅಂತಂದರೆ ಎಲ್ಲನೂ ಇದೆ ನೋಡಿ ಇಲ್ಲಿ. ಫ್ಲ್ಯಾಕ್ಸ್ ಸೀಡ್ ಆಗಿರ್ಬೋದು, ಚಿಯಾ ಸೀಡ್ ಆಗಿರ್ಬೋದು, ಸನ್ಫ್ಲವರ್ ಸೀಡ್ ಮತ್ತು ಪಂಪ್ಕಿನ್ ಸೀಡ್, ಎಲ್ಲ ಸೀಡ್ಸು ಕೂಡ ಈ ಒಂದು ಪ್ಯಾಕಲ್ಲಿದೆ. ಇದು ಟೂ ಹಂಡ್ರೆಡ್ ಗ್ರಾಮ್ಸ್ ಇದೆ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಒಂದು ಹೇರ್ ಕಂಟೈನರ್ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಟ್ಟು ತಿನ್ಬೋದು. ಇವು ನಾಲ್ಕು ಸೀಡ್ಸ್ ತಿನ್ನೋದ್ರಿಂದ ಹೃದಯ ಆರೋಗ್ಯವಾಗಿರುತ್ತೆ, ಮೂಳೆ ಕೂಡ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಚರ್ಮದ ಗ್ಲೋ ಕೂಡ ತುಂಬ ಹೆಚ್ಚಾಗಿರುತ್ತೆ. ಹಾಗೇನೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಿರುತ್ತೆ. ಊಟ ಮಾಡ್ತೀವಲ್ಲ, ಈ ಫೋರ್ ಸೀಡ್ಸ್ ಅಂತ ತಿನ್ನೋದು ಬೇಡ ನೋ ಹಂಗಂತಂದರೆ ಸುಳ್ಳು ಯೋಚನೆ ಮಾಡ್ಬೋದು ನೀವು. ಏ ಊಟ ಮಾಡ್ತೀವಲ್ಲ, ಈ ಫೋರ್ ಸೀಡ್ಸ್ ಅಂತ ತಿನ್ನೋದು ಬೇಡ, ಊಟ ಮಾಡೋದ್ರಿಂದ ನಮಗೆಲ್ಲ ಶಕ್ತಿ ಬಂದ್ಬಿಡುತ್ತೆ. ಇಲ್ಲ, ಊಟ ಮಾಡೋದ್ರಿಂದ ಶಕ್ತಿ ಬರುತ್ತೆ ಹೌದು, ಬಟ್ ಈ ಫೋರ್ ಸೀಡ್ಸ್ ತಿನ್ನೋದ್ರಿಂದ ನಿಮಗೆ ಹೆಲ್ತಲ್ಲಿ ತುಂಬ ಚೆನ್ನಾಗಿರ್ತೀರ, ಸೊ ಆರೋಗ್ಯವಾಗಿರ್ತೀರ, ಆ್ಯಕ್ಟಿವ್ ಆಗಿರ್ತೀರ. ಹಾಗಾಗಿ ಫೋರ್ ಸೀಡ್ಸ್ನ ತಿನ್ನಬೇಕು. ಇಷ್ಟೆಲ್ಲ ಉಪಯೋಗಗಳು ಬೀಜಗಳಿಂದ ಹೇಗೆ ಸಾಧ್ಯ ಅಂತ ನೀವು ಕ್ವಶನ್ ಮಾಡ್ಬೋದು. ಅಥವಾ ಈ ಬೀಜಗಳನ್ನ ಹಾಗೆ ತಿನ್ನಬೇಕಾ, ಅಥವಾ ಡ್ರೈ ರೋಸ್ಟ್ ಮಾಡ್ಕೊಂಡು ತಿನ್ನಬೇಕಾ, ಇಲ್ಲಾಂದರೆ ಪೌಡರ್ ಮಾಡ್ಕೊಂಡು ತಿನ್ನಬೇಕಾ ಅಂತ ಕೇಳ್ತೀರಾ. ಡ್ರೈ ರೋಸ್ಟ್ ಮಾಡ್ಕೊಂಡು ತಿಂದರೆ ಬೆಟರ್, ತುಂಬ ಚೆನ್ನಾಗಿರುತ್ತೆ. ಹಾಗೆ ಪೌಡರ್ ಮಾಡ್ಕೊಂಡು ತಿನ್ನೋರು ಪೌಡರ್ ಮಾಡ್ಕೊಂಡು ತಿಂತಾರೆ, ಇದರಿಂದ ಚಟ್ನಿ ಪುಡಿ ಮಾಡ್ಕೊಂಡು ತಿಂತಾರೆ. ಹಾಗೇನೆ ಊಟದಲ್ಲಿ ಸೈಡಿಗೆ ನಂಚ್ಕೊಳ್ಳೋಕ್ಕೆ ಅಂತಲೇ ಖಾರ ಥರ ಮಾಡ್ಕೊಂಡು ತಿಂತಾರೆ. ಬಟ್ ಇದಕ್ಕೆಲ್ಲದಕ್ಕೂ ಹೋಲಿಸಿದ್ರೇ ಡ್ರೈ ರೋಸ್ಟ್ ಮಾಡಿಕೊಂಡು ತಿನ್ನಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಡೈಲಿ ಒಂದು ಸ್ಪೂನ್ ತಿನ್ನಿ, ಅದು ಮಾರ್ನಿಂಗ್ ಆದ್ರೂ ತಿನ್ಬೋದು, ಈವ್ನಿಂಗ್ ಆದ್ರೂ ತಿನ್ಬೋದು. ಇಲ್ಲ ನಾನು ಡೈಲಿ ಟೂ ಸ್ಪೂನ್ ತಿಂತೀನಿ ಅಂದರೆ ಇನ್ನೂ ಬೆಟರ್, ನಿಮ್ಮ ಆರೋಗ್ಯ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮಿಸ್ ಮಾಡ್ದಲೆ ಅಟ್ಲೀಸ್ಟ್ ದಿನಕ್ಕೆ ಒಂದು ಸ್ಪೂನ್ ಆದ್ರೂ ಈ ಸೀಡ್ಸ್ನ ಇಷ್ಟೊಂದೆಲ್ಲ ಹೆಲ್ಪ್ಫುಲ್ ಆಗಿರೋ ಈ ಸೀಡ್ಸ್ ಬಗ್ಗೆ ಒಂದೊಂದೇ ಸೀಡ್ಸ್ ಬಗ್ಗೆ ತಿಳ್ಕೊತಾ ಬರೋಣ. First flax seed. Flax seed ಅಂದರೆ ಅಕ್ಸ್ ಅಗಸೆ ಬೀಜ. ಅಗಸೆ ಬೀಜ ಮೇಯ್ನ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಹೇರ್ ಮಾಸ್ಕ್ ಅಥವಾ ಸ್ಕಿನ್ ಮಾಸ್ಕ್. ಹೇರ್ ಮಾಸ್ಕ್ ಅಂದರೆ ಬಾಯ್ಲ್ ಆಗ್ತಿರೋ ನೀರಿಗೆ ಅಗಸೆ ಬೀಜ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ತಣ್ಣಗೆ ಮಾಡಿಬಿಟ್ಟು ಹೇರ್ ಮಾಸ್ಕ್ ಅಪ್ಲೈ ಮಾಡ್ಕೋತಾರೆ. ಅಲ್ಲ ಇಲ್ಲ ಅಂತಂದರೆ ಸ್ಕಿನ್ ಆಗಿ ಮಾಸ್ಕ್ ಅಪ್ಲೈ ಮಾಡ್ತಾರೆ. ಯಾವ ಥರ ಅಂತಂದರೆ ಅಗಸೆ ಬೀಜನ ಡ್ರೈ ರೋಸ್ಟ್ ಮಾಡಿಬಿಟ್ಟು ಮಿಕ್ಸಿಲಿ ಪುಡಿ ಮಾಡ್ಕೊಬಿಟ್ಟು ಅದನ್ನು ಹಾಲು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡ್ತಾರೆ. ಈ ಅಗಸೆ ಬೀಜದಿಂದ ಬರೀ ಹೇರ್ ಮಾಸ್ಕ್ ಮತ್ತು ಸ್ಕಿನ್ಗೆ ಅಷ್ಟೇ ಯೂಸಸ್ ಆಗುತ್ತಾ? ಬೇಡಪ್ಪ, ನನ್ನ ಹೇರು ಸ್ಕಿನ್ನು ತುಂಬ ಚೆನ್ನಾಗಿದೆ ಅನ್ನೋರು ಇದು ತಿನ್ನಲ್ಲ ಬೇಡ ಅಂತಂದರೆ ನಿಮ್ಮ ತಪ್ಪು, ಇದು ತಪ್ಪು ಮಾಡ್ತಾ ಇದ್ದೀರಾ. ಯಾಕೆ ಅಂತಂದರೆ ಹೇರ್ಗೂ ಯೂಸಸ್ ಆಗುತ್ತೆ, ಸ್ಕಿನ್ಗೂ ಯೂಸಸ್ ಆಗುತ್ತೆ, ಹಾಗೆ ಬಿ ಪಿ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ನನಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ, ನಾನು ತಿನ್ನೋದು ಬೇಡ, ಇಲ್ಲ, ಬಿ ಪಿ ಶುಗರ್ ಎಲ್ಲ ಮನುಷ್ಯಂಗೂ ಇರುತ್ತೆ, ಬಟ್ ನಾರ್ಮಲ್ ಆಗಿರುತ್ತೆ. ಬಿ ಪಿ ಮತ್ತು ಶುಗರ್ ನಾರ್ಮಲ್ ಆಗಿರುತ್ತೆ. ಸೊ ಅದೆಲ್ಲ ಇವಾಗ ಏಜ್ ಪ್ರಕಾರ ಬರುತ್ತೆ ಬಿ ಪಿ ಶುಗರ್ ಎಲ್ಲ. ಸೊ ಬಿ ಪಿ ಶುಗರ್ನ ಮುಂದೆ ನೆಕ್ಸ್ಟ್ ನೀವು ಫೋರ್ಟಿ ಫಿಫ್ಟಿ ಆದಂಗೆಲ್ಲ ತರ್ಟಿ ಅನ್ನೋದಕ್ಕೆಲ್ಲ ಬಿ ಪಿ ಶುಗರ್ ಆಲ್ಮೋಸ್ಟ್ ಅಲ್ಲಿ ಬಂದಿರುತ್ತೆ. ಯಾಕೆ? ಟೆನ್ಷನ್ ಟೆನ್ಷನ್ ಟೆನ್ಷನ್, ಅದು ಆಗಿಲ್ಲ ಇದಾಗಿಲ್ಲ ಅನ್ನೋ ಟೆನ್ಷನಿಗೆ ಬಿ ಪಿ ಶುಗರ್ ಬಂದೇ ಬರುತ್ತೆ. ಸೊ ಇವಾಗಿಂದಲೇ ನೀವು ಇಂಟ್ಯಾಕ್ಟ್ ಮಾಡ್ಕೊತ ಹೋದರೆ, ಇದೆಲ್ಲ ತಿಂತಾ ಹೋದರೆ ಆವಾಗ ನಿಮಗೆ ಹೆಲ್ಪ್ ಆಗುತ್ತೆ, ಬಿ ಪಿ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಮತ್ತು ಇದರಲ್ಲಿ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಅಗಸೆ ಬೀಜ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ಇದರಲ್ಲಿ ವಿಟಮಿನ್ ಇ ಇರೋದ್ರಿಂದ ಆಗಲೇ ಹೇಳ್ದಂಗೆ ಸ್ಕಿನ್ಗೆ ಮತ್ತು ಹೇರ್ಗೆ ತುಂಬ ಯೂಸಸ್ ಆಗುತ್ತೆ. ಮತ್ತು ಇದರಲ್ಲಿ ನಾರಿನಂಶ ತುಂಬ ಹೆಚ್ಚಾಗಿದೆ. ಸೊ ಹಾಗಾಗಿ ಈ ಅಗಸೆ ಬೀಜ ತಿನ್ನೋದ್ರಿಂದ ನಿಮ್ಮ ಬಾಡಿಗೆ ಇಷ್ಟೊಂದೆಲ್ಲ ಹೆಲ್ಪ್ಫುಲ್ ಆಗಿದೆ. Next chia seeds. Chia seeds ತಿನ್ನೋದ್ರಿಂದ ಇದರಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ಸ್ ಜಾಸ್ತಿ ಇರೋದ್ರಿಂದ ಹೇರ್ ರೂಟ್ಸ್ನ ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ಈ ಚಿಯಾ ಸೀಡ್ಸಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಹಾರ್ಟ್ ಡಿಸೀಸಸ್ ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಮತ್ತು ಈ ಚಿಯಾ ಸೀಡ್ಸ್ನ ಫೇಸ್ ಪ್ಯಾಕ್ ಆಗೂ ಯೂಸ್ ಮಾಡ್ತಾರೆ. ಸ್ಕಿನ್ಗೆ ತುಂಬ ಯೂಸಸ್ ಆಗುತ್ತೆ ಮತ್ತು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಸ್ಕಿನ್ಗೆ. ಚಿಯಾ ಸೀಡ್ಸ್ ಯೂಸ್ ಮಾಡೋದ್ರಿಂದ ಹೆಲ್ತಿಯಾಗಿರುತ್ತೆ ಸ್ಕಿನ್ ಕೂಡ. ಹಾಗೆ ಕೀಲು ನೋವು ಏನಾದರೂ ಇದ್ದರೆ ಈ ಚಿಯಾ ಸೀಡ್ಸ್ ತಿನ್ನೋದ್ರಿಂದ ಕೀಲು ನೋವು ಕಡಿಮೆ ಆಗುತ್ತೆ. So next pumpkin seeds. Pumpkin seeds ಅಂದರೆ ಆಗಲೇ ಹೇಳ್ದಂಗೆ ಕುಂಬಳಕಾಯಿ ಬೀಜ. ಸೊ ಕುಂಬಳಕಾಯಿ ಬೀಜ ತಿನ್ನೋದ್ರಿಂದ ಹಾರ್ಟ್ ಡಿಸೀಸಸ್ ಏನಾದರೂ ಇದ್ದರೆ ಅದನ್ನು ತಡೆಗಟ್ಟುತ್ತೆ ಮತ್ತು ಹಾರ್ಟ್ ಕೂಡ ತುಂಬ ಹೆಲ್ತಿಯಾಗಿರುತ್ತೆ. ಹಾಗೆ ನರ್ವ್ಸ್ ಕೂಡ, ನರ್ವಿಗೆ ಸಂಬಂಧಪಟ್ಟಂಗೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ವೀಕ್ ಆಗಿದೆ ನರ ಅಂತಾರಲ್ವ, ಸೊ ನರನ ಶಕ್ತಿಯುತವಾಗಿ ನೋಡ್ಕೊಳ್ಳುತ್ತೆ. ಹಾಗೆಯೇ ಬಿ ಪಿ ಏನಾದರೂ ಇದ್ದರೆ ಬಿ ಪಿ ಕೂಡ ಕಂಟ್ರೋಲ್ ಮಾಡುತ್ತೆ. ಇಷ್ಟು pumpkin seeds uses. Next sunflower seeds. Sunflower seed ಅಂದರೆ ಸೂರ್ಯಕಾಂತಿ ಬೀಜ. ಈ ಸನ್ಫ್ಲವರ್ ಸೀಡ್ಸಲ್ಲಿ ವಿಟಮಿನ್ ಇ ಇರೋದ್ರಿಂದ ಸೆಲ್ ಡ್ಯಾಮೇಜಸ್ನ ಕಡಿಮೆ ಮಾಡುತ್ತೆ ಸೆಲ್ ಡ್ಯಾಮೇಜಸ್ನ ಕಡಿಮೆ ಮಾಡುತ್ತೆ. ಹಾಗೆ ಸನ್ಫ್ಲವರ್ ಸೀಡ್ಸ್ ತಿನ್ನೋದ್ರಿಂದ ಥೈರಾಯ್ಡ್ ಸಮಸ್ಯೆ ಯಾರಿಗಾದ್ರೂ ಇದ್ದರೆ ಥೈರಾಯ್ಡ್ನ ಕೂಡ ಕಂಟ್ರೋಲ್ ಮಾಡುತ್ತೆ. ಹಾಗೆ ಈ ಸನ್ಫ್ಲವರ್ ಸೀಡ್ಸಲ್ಲಿ ಹಾರ್ಟ್ಗೆ ಬೇಕಾಗಿರುವಂಥ ಫ್ಯಾಟ್ನೆಸ್ ಕೂಡ ಇರುತ್ತೆ, ಅದನ್ನು ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಸೀಡ್ಸ್ ಇನ್ಫಾರ್ಮೇಷನ್ ಗೊತ್ತಾಯ್ತಲ್ವಾ? ಸೊ ನಾನು ರೋಸ್ಟ್ ಮಾಡ್ಕೊಂಡಿರೋದು ಖಾಲಿಯಾಗಿದೆ. ಹಾಗಾಗಿ ಹೇಗೆ ರೋಸ್ಟ್ ಮಾಡ್ಕೊಳ್ಳೋದು, ಜಾಸ್ತಿ ರೋಸ್ಟ್ ಮಾಡಬೇಕಾ ಸೀಡ್ಸ್ನ ಅಥವಾ ಕಡಿಮೆ ರೋಸ್ಟ್ ಮಾಡಬೇಕಾ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಬನ್ನಿ ರೋಸ್ಟ್ ಮಾಡೋಣ. ನೋಡಿ ಇಷ್ಟಿರುತ್ತೆ. ಸೊ ಇದನ್ನ ರೋಸ್ಟ್ ಮಾಡ್ಕೊಳ್ಳೋಣ. ಹೈ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸೀಡ್ಸ್ನ ರೋಸ್ಟ್ ಮಾಡಿ.
ನೋಡಿ, ರೋಸ್ಟ್ ಮಾಡ್ತಾಯಿದ್ದೀನಿ, ಸೌಂಡ್ ಬರ್ತಿದೆ ನೋಡಿ ಸಿಡಿತಿರೋದು. ಈ ಥರ ಚೆನ್ನಾಗಿ ರೋಸ್ಟ್ ಆಗಬೇಕು. ಚೆನ್ನಾಗಿ ರೋಸ್ಟ್ ಮಾಡಿದ್ದೀನಿ, ಇದು ಹಾರಬೇಕು. ತಣ್ಣಗಾದ್ಮೇಲೆ ಒಂದು ಹೇರ್ ಟೈಟ್ ಕಂಟೈನರ್ಗೆ ಹಾಕಿಬಿಟ್ಟು ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಇಷ್ಟು ರೋಸ್ಟ್ ಮಾಡಿದರೆ ಸಾಕು. ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಅಷ್ಟು ರೋಸ್ಟ್ ಮಾಡಿದರೆ ಸಾಕು, ಕರೆಕ್ಟ್ ಆಗುತ್ತೆ. ಸೊ ಇದು ನನಗೆ ಕಡಿಮೆ ಅಂದ್ರೂ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಬರುತ್ತೆ. ದಿನ ಬೆಳಗ್ಗೆ ತಿಂಡಿ ಆದಮೇಲೆ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ತಿಂತೀನಿ. ನಿಮಗೂ ಅಷ್ಟೇ, ದಿನ ಬೆಳಗ್ಗೆನಾದರೂ ತಿನ್ನಿ ಅಥವಾ ನೈಟ್ ಆದರೂ ತಿನ್ನಿ, ಊಟ ಆದಮೇಲೆ ತಿನ್ನಿ. ಸೊ ಊಟಕ್ಕಿಂತ ಮುಂಚೆ ಆದರೂ ತಿನ್ಬೋದು, ಬಟ್ ಊಟ ಆದಮೇಲೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಾಗ್ಬಿಡುತ್ತೆ ಇದು ತಿನ್ನೋದ್ರಿಂದ ಒಂದು ಟೆನ್ ಡೇಸಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊಂದು ಹೆಲ್ಪ್ಫುಲ್ ಆಗಿರೋ ಸೀಡ್ಸ್ನ ಯಾಕೆ ತಿನ್ನಬಾರ್ದು? ತಿಂತಿರೋದಾದರೆ ಓಕೆ, ಇನ್ನೂ ಯಾರು ತಿಂತಿಲ್ಲ ಅಂತಂದರೆ ಪಟಪಟ ಅಂತ ಮೋರ್ಗೋಗಿ, ಮೋರಲ್ಲೇ ಇದು ಸಿಗುತ್ತೆ ಅಂತ ಏನಿಲ್ಲ, ಎಲ್ಲ ಕಡೆ ಸಿಗುತ್ತೆ. ಬಟ್ ಮೋರಲ್ಲಿ ಏನು ಅಂತಂದರೆ ಈ ಥರ ಒಂದೇ ಪ್ಯಾಕಲ್ಲಿ ಇಷ್ಟು ಫೈವ್ ಸೀಡ್ಸು ಸಿಗುತ್ತೆ. ಹಾಗಾಗಿ ಮೋರ್ಗೋಗಿ ಅಂತ ಇರೋದು ಅಷ್ಟೇ. ನಿಮ್ಮ ನಿಯರೆಸ್ಟ್ ಶಾಪಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡಿ, ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ತಿನ್ನಿ ಮತ್ತು ಆರೋಗ್ಯವಾಗಿರಿ. ಸೊ ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ thank you for watching.